ಆ, ವಿದ್ಯಾರ್ಥಿಗಳಲ್ಲಿ ಏನಪ್ಪಾ ಅಂತ ಹೇಳಿದ್ರೆ, ನೀವು ಸಾಕಷ್ಟು ಕರ್ನಾಟಕದಲ್ಲಿ ಕಾಂಪಿಟೇಟಿವ್ ಎಕ್ಸಾಮ್ಸ್ ಓದ್ತಾ ಇರೋದಾದ್ರೆ ನೀವು ಒಂದೆಲ್ಲ ಸಾವಿರಾರು ಸಮಸ್ಯೆ ಇದೆ. ಆಲ್ಮೋಸ್ಟ್ ನಾನು ಒಂದು ತ್ರೀ ಇಯರ್ಸ್ ಇಂದ ನಾನು ಬೆಳಗ್ಗೆ ಎದ್ರೆ ಆಲ್ಮೋಸ್ಟ್ ಒಂದು ಹಂಡ್ರೆಡ್ ಕಾಲ್ಸ್ ರಿಸೀವ್ ಮಾಡ್ತೀನಿ. ಹಂಡ್ರೆಡ್ ಕಾಲ್ ಕಾಲ್ಸ್ ಅಲ್ಲಿ ಪ್ರತಿ ಒಂದು ಸಮಸ್ಯೆ ಇದೆ. ಆದ್ರೆ ಆ ಸಮಸ್ಯೆಗಳು ನೋಡ್ ನೋಡಕ್ ಬಂದ್ರೆ ಆಲ್ಮೋಸ್ಟ್ ಒನ್ ಬೈ ಒನ್ ಎಷ್ಟೊಂದು ಸಮಸ್ಯೆ ಸಾಲ್ವ್ ಸಾಲ್ವ್ ಮಾಡಿದೀವಿ. ಬಟ್ ಒಂದೊಂದು ಡಿಪಾರ್ಟ್ಮೆಂಟ್ ಅಲ್ಲಿ ಸಾವಿರಾರು ಪ್ರಾಬ್ಲಮ್ಸ್ ಕ್ರಿಯೇಟ್ ಆಗ್ತಾ ಇರುತ್ತೆ. ನಿಮಗೆ ನೋಡಿರ್ಬೋದು, ನಿನ್ನೆ ಪಿ ಡಿ ಒ ಎಕ್ಸಾಮ್ಸ್ ಆಗಿದೆ. ಆ ಎಕ್ಸಾಮ್ಸ್ ಅಲ್ಲೂ ಎಷ್ಟೊಂದು ಸಮಸ್ಯೆ, ಹದಿನೆಂಟು ಜನ ಮೇಲೆ ಕಂಪ್ಲೇಂಟ್ ಮಾಡಿದ್ದಾರೆ. ಆ ಕಂಪ್ಲೇಂಟ್ ಅಂತ ಅಂದ್ರೆ ನಾವು ನೀವು ಗೊತ್ತಿರ್ಬೋದು, ಒಂದು ಒಬ್ರ ಮೇಲೆ ಇವತ್ತು ಹನ್ನೆರಡು ಜನಕ್ಕೆ ಆಗಿದೆ ಅಂದ್ರೆ ನಾಳೆ ನೂರು ಜನಕ್ಕೆ ಆಗ್ತಾರೆ. ಬಟ್ ಸರ್ಕಾರ ಈ ಒಂದು ವಿನಯ್ ಸರ್ಗೆ ಏನ್ ಇಷ್ಟ ಹೇಳಕ್ ಇಷ್ಟಪಡ್ತೀನಪ್ಪ ಅಂದ್ರೆ, ಒಂದು ಯುನಿಟಿ ಇಂಪಾರ್ಟೆಂಟ್. ಕರ್ನಾಟಕದಲ್ಲಿ ಸ್ಟೂಡೆಂಟ್ಸ್ ಯುನಿಟಿ ಏನಾದ್ರು ತೋರ್ಸಿದ್ರೆ ಕರ್ನಾಟಕದಲ್ಲಿ ನೀವು ಯು ಪಿ ಬಿಹಾರ್ಗಿಂತ ದೊಡ್ಡ ಮಟ್ಟದಾಗೆ ಕರ್ನಾಟಕದಲ್ಲಿ ರಿಫಾರ್ಮ್ ತರಬೇಕಂತ ಹೇಳ್ದಕ್ಕೆ ಇಷ್ಟಪಡ್ತೀನಿ. ಯಾಕೆ ಅಂತಂದ್ರೆ ಇಲ್ಲಿ ಲಕ್ಷಾಂತರ ವಿದ್ಯಾರ್ಥಿಗಳು ನಿರುದ್ಯೋಗದಿಂದ ಬಳಲ್ತಿದ್ದಾರೆ. ನಿನ್ನೆ ಒಂದು ಲಕ್ಷ ಸ್ಟೂಡೆಂಟ್ಸ್ ಅಪ್ಲಿಕೇಶನ್ ಹಾಕಿದ್ದಾರೆ ಪಿ ಡಿ ಒಗೆ, ಅದು ಇರೋದು ತೊಂಬತ್ತೇಳು ಪೋಸ್ಟ್. ನೀವು ಅರ್ಥ ಮಾಡ್ಕೊಳ್ಳಿ, ಇಲ್ಲಿ ಲಕ್ಷಾಂತರ ವಿದ್ಯಾರ್ಥಿಗಳು ನಿರುದ್ಯೋಗದಿಂದ ಬಳಲ್ತಿದ್ದಾರೆ. ದಯವಿಟ್ಟು ನಾನು ಸರ್ಕಾರಕ್ಕೂ ಅಷ್ಟೇ ಎರಡೂವರೆ ಲಕ್ಷ ವಿದ್ಯೆ ಕಾ ಎರಡೂವರೆ ಲಕ್ಷ ನೋಟಿಫಿಕೇಶನ್ ಫಿಲ್ ಮಾಡ್ತೀನಿ ಅಂತ ಹೇಳಿದ್ರು. ಬಟ್ ಅದು ಯಾವುದೇ ರೀತಿ ಇನ್ನೂ ಆಗ್ತಾ ಇಲ್ಲ. ನಮ್ಮ ಸ್ಟೂಡೆಂಟ್ಸ್ ಯುನಿಟಿಯಿಂದ ದಯವಿಟ್ಟು ಆ ಒಂದು ನಾಳೆ ಈ ನಾನು ಈ ವೇದಿಕೆ ಏನಕ್ಕೆ ಅಂತಂದ್ರೆ ನಾಳೆ ಪ್ರತಿಭಟನೆ ಮಾಡ್ತಾ ಇದೀವಿ ಫ್ರೀಡಮ್ ಪಾರ್ಕ್ ಅಲ್ಲಿ. Because ಏನಪ್ಪಾ ಅಂದ್ರೆ K P T C L ಅಂದ್ರೆ K P T C L lineman ಹುದ್ದೆನ ಸ್ಪರ್ಧಾತ್ಮಕ ಪರೀಕ್ಷೆ ಮುಖಾಂತರನೇ ನೇಮಕಾತಿ ಮಾಡ್ಬೇಕಂತ ಹೇಳಿ. ಯಾಕೆಂದ್ರೆ because Covid time ಅಲ್ಲಿ seventy five thousand students more than ninety percent marks ತಗೊಂಡಿದ್ದಾರೆ. ದಯವಿಟ್ಟು ಆ ಒಂದು ಪರೀಕ್ಷೆಯನ್ನ ಸ್ಪರ್ಧಾತ್ಮಕ ಪರೀಕ್ಷೆ ಮುಖಾಂತರ ತಗೊಬೇಕು. ಪ್ಲಸ್ ಏನಪ್ಪಾ ಅಂದ್ರೆ ಪಿ ಡಿ ಒ ಎಕ್ಸಾಮ್ಸ್ ನ ರೀ ಎಕ್ಸಾಮ್ಸ್ ಮಾಡ್ಬೇಕು ಅಂತ ಹೇಳಿ, ಅದ್ರ ಪಿ ಡಿ ಒ ಎಕ್ಸಾಮ್ಸ್ ನ ರೀ ಎಕ್ಸಾಮ್ ಮಾಡ್ಬೇಕು, ಮಾಡ್ಲೇಬೇಕು. ಯಾಕೆ ಅಂತಂದ್ರೆ ಇದು ಸಾಕಷ್ಟು ಜನಕ್ಕೆ ಅನ್ಯಾಯ ಆಗಿದೆ. ಅದ್ರ ಜೊತೆ ಏನಪ್ಪಾ ಅಂತಂದ್ರೆ ಈ ಒಂದು ಹನ್ನೆರಡು ಜನಕ್ಕೆ ಏನ್ ಎಫ್ ಐ ಆರ್ ಹಾಕಿದ್ದಾರೆ ಅದನ್ನ ಸರ್ಕಾರ ಈ ಕೂಡಲೇ ಅದನ್ನ ವಾಪಸ್ ತಗೊಬೇಕು.
Thank you, thank you Kanth Kumar. ಸಾಕು.